ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Thursday vlog. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವಾಗ ಒಂದು ಸ್ವಲ್ಪ ಜೀರಿಗೆ ಮತ್ತು ಸೋಂಪು, ಓಂಕಾಳು ಇದೆಲ್ಲ ಹಾಕಿ ಒಂದು ಕಷಾಯ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಟೈಮು ಒಂದು ತಿಂಗಳು ಕುಡಿದ್ರೆ ಸಾಕು. ಹೊಟ್ಟೆಲಿ ಏನೇ ಒಂಥರ ಇನ್ಫೆಕ್ಷನ್ ಆಗಿದ್ದರು ಮತ್ತು ಹೀಟ್ ಜಾಸ್ತಿ ಆಗಿದ್ದರು ಮತ್ತು ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಈ ಕಷಾಯ. ಅದು ಚೆನ್ನಾಗಿ ಒಂದು ಗ್ಲಾಸ್ ನೀರು ಹಾಕಿದ್ರೆ ಅರ್ಧ ಗ್ಲಾಸ್ ಆಗಷ್ಟು ಕುದಿಸ್ಬೇಕು, ಇಲ್ಲ ಎರಡು ಗ್ಲಾಸ್ ನೀರು ಹಾಕಿ ಒಂದು ಗ್ಲಾಸ್ ಆಗಷ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಬೇಕು. ಅದು ಕುಡಿದಿದ್ದಾದಮೇಲೆ ಕಾಫಿ ಟೀ ಅಂತೆಲ್ಲ ಏನು ಕುಡಿಯೋಕೆ ಹೋಗ್ಬಾರ್ದು. ಅಣ್ಣಗೆ ಹಾಗೆ ಕಾಫಿ ಮಾಡಿಕೊಟ್ಟು ಇವತ್ತಿನ ತಿಂಡಿಗೆ ಸೋಯಾಬೀನ್ ಮತ್ತು ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಸ್ವಲ್ಪ ಚೆನ್ನಾಗಿ ಬಿಸಿನೀರು ಕಾಯಿಸಿ ಅದಕ್ಕೆ ಸೋಯಾಬೀನ್ ಒಂದು ಹತ್ತು ನಿಮಿಷ ನೆನೆಸಿಟ್ಟು ಮತ್ತು ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಹೂಕೋಸು, ಬಟಾಣಿ ಎಲ್ಲ ಹಾಕಿ ಅದಕ್ಕೆ ಸೋಯಾಬೀನ್ ಹಾಕಿ ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಸ್ವಲ್ಪ ಬಿರಿಯಾನಿ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು. ಅಂದರೆ ಇವ ಇದಕ್ಕೆ ನಾವು ಇವಾಗ ನೋಡ್ಕೊಂಡು ಹಾಕ್ಕೋಬೇಕು. ಮತ್ತು ನಾವು ಬಿರಿಯಾನಿಗೆ ಮತ್ತು ಉಪ್ಪು ಖಾರ ಎಲ್ಲ ಹಾಕ್ತೀವಲ್ಲ, ಅವಾಗ ಜಾಸ್ತಿ ಆದರೆ ಅಂತ ನೋಡ್ಕೊಂಡು ಹಾಕ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿಟ್ಟು ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಎಣ್ಣೆ ಕಾದ ನಂತರ ಪಲಾವ್ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಅದನ್ನು ಒಗ್ಗರಣೆ ಮಾಡ್ಕೋಬೇಕು. ಬರೀ ಸೋಯಾಬೀನ್ ಹಾಕಿ ಪಲಾವ್ ಮಾಡಿದ್ರೆ ತಿನ್ನೋದಕ್ಕಾಗಲ್ಲ ಅಂತ, ಅಂದರೆ ನಮ್ಮನೇಲಿ ಮಕ್ಳು ಯಾರೂ ತಿನ್ನಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ಸೋಯಾಬೀನ್ ಹಾಕಿ ಮಾಡಿದ್ರೆ. ಆದರೆ ನಮ್ಮ ಮಕ್ಳಿಗೂ ಸ್ವಲ್ಪ ತರಕಾರಿ ಅಂತೆಲ್ಲ ಇದ್ದರೆ ಅದು ಇಷ್ಟಪಟ್ಟು ತಿನ್ಕೊಳ್ತಾರೆ. ಮತ್ತು ದಿನ ಬೆಳಗ್ಗೆ ಇನ್ನೇನು ಬರೀ ಪಲಾವ್ ಮಾಡೋಣ ಅಂದ್ಕೊಂಡೆ, ಮತ್ತು ಸೋಯಾಬೀನು ಇತ್ತಲ್ಲ ಅದಕ್ಕೋಸ್ಕರ ಅದನ್ನು ಹಾಗೆ ಹಾಕಿ ಪಲಾವ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಆದಮೇಲೆ ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಅಂದರೆ ನಾನು ಫಸ್ಟೇ ಖಾರದ ಪುಡಿ ಹಾಕಿದ್ನಲ್ವ, ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಟೊಮೊಟೊ ಸ್ವಲ್ಪ ಸಾಫ್ಟ್ ಆದ ನಂತರ ಪುದೀನ, ಪುದೀನ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ, ಅದಕ್ಕೋಸ್ಕರ ಪುದೀನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಮೀ ಮಸಾಲೆನೆಲ್ಲ ಸೇರಿಸಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಅದೊಂದು ಹತ್ತು ನಿಮಿಷ ಆದಮೇಲೆ ಇವಾಗ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಸೇರಿಸಿ ಎಣ್ಣೆಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ನೀರು ಬಿಟ್ಕೊಳ್ಳೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಸೇರಿಸ್ಕೋಬೇಕು. ಇದು ತುಂಬಾ ಈಸಿ, ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಇಲ್ಲ ಯಾರಾದರೂ ಗೆಸ್ಟ್ ಬಂದಾಗ, ಇಲ್ಲ ಟಿಫನ್ ಬಾಕ್ಸು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದು ರಾಯ್ತ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೇಗನೆ ಆಗುತ್ತಲ್ಲ ಬೆಳಗ್ಗೆ ಟೈಮು ಇದೆಲ್ಲ ಮಾಡಿದ್ರೆ ಅಂತ ನಾನು ಬೆಳಗ್ಗೆ ಟೈಮು ತರಕಾರಿ ಎಲ್ಲ ನಾನು ನೈಟೇ ಕಟ್ ಮಾಡಿ ಇಟ್ಕೊತೀನಲ್ಲ, ಬೆಳಗ್ಗೆ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಲೇಟಾಗುತ್ತೆ, ಬೆಳಗ್ಗೆ ಎದ್ದು ತರಕಾರಿ ಎಲ್ಲ ಕಟ್ ಮಾಡಿ ಮಾಡೋದಕ್ಕೆ ಲೇಟಾಗುತ್ತೆ ಅಂತ ನಾನು ನೈಟೇ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀನಿ.
ಟಿಫನ್ ಎಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಇವತ್ತು ಗುರುವಾರ ಬೇರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಮೇಲ್ಗಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಅಷ್ಟರಲ್ಲಿ ಅತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ರು. ಆಮೇಲೆ ಹಾಗೆ ಎಲ್ಲ ಪೂಜೆ ಮಾಡಿ ತುಳಸಿ ಕಟ್ಟೆ ಹತ್ರ ಎಲ್ಲ ರಂಗೋಲಿ ಹಾಕಿ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ನನ್ನ ತಂಗಿಯವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಇವಾಗ ಆಷಾಢ ಅಲ್ಲ, ಇನ್ನೇನು ಕೊನೆ ವಾರ ಅಲ್ಲ ಇದು, ಇನ್ನು ಶನಿವಾರ ಭಾನುವಾರ ಅಮಾವಾಸ್ಯೆ ಇರುತ್ತಲ್ಲ, ಇನ್ನು ಮುಗಿಯುತ್ತಲ್ಲ ಆಷಾಢ ಅಂತ ಹೇಳಿ ಅವ್ರು ಇವಾಗ ಪೂಜೆ ಇಟ್ಕೊಂಡಿದ್ರು, ಸತ್ಯನಾರಾಯಣ ಪೂಜೆ. ಅಲ್ಲಿ ಹೋಗ್ಬೇಕಲ್ಲ ಅಂತ ಹೇಳಿ ಎಷ್ಟೇ ಬೇಗ ಕೆಲಸ ಮಾಡ್ತಾಯಿದ್ರು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗೇ ಬಿಡ್ತು. ಅಂದರೆ ಮನೆ ಕ್ಲೀನ್ ಮಾಡಿದ್ವಲ್ಲ ಇವತ್ತು ಗುರುವಾರ, ಅದರಿಂದ ಸ್ವಲ್ಪ ಲೇಟ್ ಆಗೋಯಿತು. ನಾವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ ಅಣ್ಣನೂ ಹೊರಗಡೆ ಹೋಗಿದ್ದರು. ಬರ್ತೀನಿ, ನಾನು ಬರೋ ಅಷ್ಟರಲ್ಲಿ ರೆಡಿಯಾಗಿರ್ರಿ, ಆಮೇಲೆ ಹೋಗೋಣ ಒಟ್ಟಿಗೆ ಅಂತ ಹೇಳಿದರು. ಅಂದರೆ ಅಣ್ಣ ಬೆಳಗ್ಗೆ ಮಾ ಬೆಳಗ್ಗೆನೇ ಹೊರಟ್ಬಿಟ್ಟಿದ್ರು. ಪಾಪರ್ನ ಮೆಟ್ರೋ ಬಿಡೋಕೆ ಹೋಗಿದ್ರಲ್ಲ ಭಾನುಪ್ರೀತನ, ಅವಾಗೆ ಹೊರಟ್ಬಿಟ್ಟಿದ್ರು, ಬಂದಿರಲಿಲ್ಲ. ಆಮೇಲೆ ಬಂದರು. ಅಣ್ಣನೂ ಕರ್ಕೊಂಡೋಗಿ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಮತ್ತೆ ಏನೋ ಕೆಲಸ ಇದೆ ಅಂತ ಅಣ್ಣ ನಾನು ಹೋಗ್ತೀನಿ, ಆಮೇಲೆ ಮುಗಿದ್ಮೇಲೆ ಫೋನ್ ಮಾಡಿರಿ ಬರ್ತೀನಿ, ಇಲ್ಲಾಂದರೆ ನೀವು ಆಟೋ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ನಾವು ಸರಿ ಅಂತ ಹೇಳಿ ಸತ್ಯನಾರಾಯಣ ಪೂಜೆ ಬಂದ್ವಿ. ಇನ್ನು ನಮ್ಮ ಪೂಜೆ ನಡೀತಾ ಇತ್ತು. ನಾವು ಹೋಗೋಷ್ಟ್ರಲ್ಲಿ ಪೂಜೆ ಎಲ್ಲ ಮುಗ್ದೋಗಿರುತ್ತೆ, ನಾವು ಲೇಟಾಗಿ ಬಂದ್ವಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಇನ್ನೂ ಪೂಜೆ ನಡೀತಾ ಇತ್ತು. ಇನ್ನು ಸತ್ಯನಾರಾಯಣನ ಕತೆ ಎಲ್ಲ ಹೇಳ್ತಾ ಇದ್ದರು. ನಾವು ಹೋಗೋಷ್ಟರಲ್ಲಿ ಇದು ಒಂದು ಕಥೆಯಲ್ಲಿ ಅರ್ಧ ಭಾಗ ಆಗೋಗಿತ್ತು, ಇನ್ನು ಅರ್ಧ ಭಾಗದಲ್ಲಿ ಹೇಳ್ತಾಯಿದ್ರು. ನಾವು ಹೋಗಿ ಅಲ್ಲಿ ಕೂತ್ಕೊಂಡು, ಅಂದರೆ ಯಾರನ್ನೂ ಮಾತಾಡ್ಸೋಕೆ ಹೋಗಿಲ್ಲ. ನನ್ನ ನನ್ನ ತಂಗಿ ಇನ್ನೊಬ್ರು ಅಂಬಿಕಾ ಅಂತ ಇದ್ದಾರೆ, ಅವ್ರನ್ನ ಅವಳ ಹತ್ರನೂ ಮಾತಾಡಿಲ್ಲ. ಫಸ್ಟು ಇಲ್ಲಿ ಸತ್ಯನಾರಾಯಣನ ಕತೆ ಆಮೇಲೆ ಕೇಳಿಬಿಟ್ಟು ಆಮೇಲೆ ಹೋಗಿ ಮಾತಾಡ್ಸೋಣ ಅಂತ ಹೇಳಿ ನಾನು ಅದಕ್ಕೆಲ್ಲ ಹೋದ್ವಿ. ಹೋಗ್ಬಿಟ್ಟು ಕೂತಿದ್ವಿ. ಇದು ಸತ್ಯನಾರಾಯಣ ಪೂಜೆ ಅಂದರೆ ಇದು ಅರ್ಧಕ್ಕೆಲ್ಲ ಎದ್ದು ಬರಬಾರ್ದು, ತುಂಬ ನಿಯಮದಿಂದ ನಿಷ್ಠೆಯಿಂದ ಈ ಪೂಜೆ ಮಾಡಿಸ್ಬೇಕಲ್ವ. ಅಂದರೆ ಎಲ್ಲರ ಕೈಲೂ ಆಗಲ್ಲ ಇದು. ಒಂದು ವರ್ಷ ಮಾಡಿದ್ರೆ ಮೂರು ವರ್ಷ ಮಾಡಲೇಬೇಕು. ಕೆಲವು ಒಬ್ಬೊಬ್ರ ಮನೇಲಂತೂ ಆಗೋದಿಲ್ಲ. ನಮ್ಮ ಮನೇಲೇ ಆಗಿಲ್ಲ, ನಾವು ಎರಡು ವರ್ಷ ಮಾಡಿಸಿದ್ವಿ, ಮೂರನೇ ವರ್ಷ ಮಾಡ್ಸೋಕ್ಕೆ ಆಗಿಲ್ಲ ಸತ್ಯನಾರಾಯಣನ ಪೂಜೆ. ಯಾವಾಗಾಗುತ್ತೋ ಅಂತ ನಮಗೂ ಗೊತ್ತಿಲ್ಲ. ಈ ಸರಿ ಕಾರ್ತಿಕಕ್ಕಾದರೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾರ ಮನೆಗೆ ಸತ್ಯನಾರಾಯಣ ಪೂಜೆಗೆ ಹೋದರೂ ನಾವು ಅದನ್ನೇ ಕೇಳ್ಕೊಳ್ಳೋದು, ನಮ್ಮ ಮನೇಲಿ ಯಾವಾಗ ನಾವು ಮಾಡ್ಸೋಕ್ಕಾಗುತ್ತೆ ಅಂತ. ಒಂದು ಎರಡು ವರ್ಷ ಮಾಡಿಸಿದ್ದೀವಿ, ಇನ್ನೊಂದು ವರ್ಷ ಮಾಡಿಸ್ಲೇ ಇಲ್ಲ ಇನ್ನೂ.
ಒಂದು ದಿವಸ ಆ ರಾಜನು ತನ್ನ ರಾಜ್ಯ ಸಮೀಪ ಇರತಕ್ಕಂತಹ ದೇವಾಲಯಕ್ಕೆ ಹೋಗಿ, ನದಿ ತೀರದಲ್ಲಿರುವ ದೇವಾಲಯಕ್ಕೆ ಹೋಗಿ ಸಂತಾನಪ್ರದವಾದಂತಹ ಸತ್ಯನಾರಾಯಣವನ್ನು ಮಾಡ್ತಾ ಇರ್ತಾನೆ. ಹೀಗಿರುವಾಗ ಆ ದಿವಸ ಅದೇ ಮಾರ್ಗದಲ್ಲಿ ಒಬ್ಬ ವ್ಯಾಪಾರಿ ಬರ್ತಾನಂತೆ. ಬಂದಂತಹ ವ್ಯಾಪಾರ ಹಡಗನ್ನು ನಿಲ್ಲಿಸಿ ದೇವಾಲಯಕ್ಕೆ ಬರ್ತಾನೆ. ದೇವಾಲಯದಲ್ಲಿ ರಾಜನಿಂದ ಪೂಜೆ ಆಗ್ತಾ ಇರ್ತದ್ರೆ ಆ ಪೂಜೆ ಏನು ಅಂತ ಗೊತ್ತಿರಲಿಲ್ಲ. ಪೂಜೆ ಆಗದೆ ಪೂಜೆ ಆದ ನಂತರದಲ್ಲಿ ಪ್ರಸಾದ ಸ್ವೀಕರಿಸಿ ನೀನು ಆ ವ್ಯಾಪಾರಿ ಮನೆಗೆ ಹೋಗ್ಬೇಕು ಅನ್ನುವಾಗ ರಾಜನಲ್ಲಿ ಕೇಳ್ತಾನಂತೆ, ರಾಜ, ತಾವು ಮಾಡತಕ್ಕಂತಹ ಈ ಪೂಜೆ ಯಾವುದು, ಏತಕ್ಕೋಸ್ಕರವಾಗಿ ಮಾಡ್ತಿದ್ದೀರ ಅಂತ ಹೇಳಿದಾಗ ರಾಜ ಹೇಳ್ತಾನೆ, ನೋಡು ವ್ಯಾಪಾರಿಯೇ, ಇದು ಸಂತಾನವನ್ನು ಉಂಟು ಮಾಡತಕ್ಕಂತಹ ಸತ್ಯನಾರಾಯಣ ಎಂಬ ವ್ರತ. ಈ ವ್ರತದ ಪ್ರಭಾವದಿಂದಲೇ ನನಗೆ ಸಂತಾನ ಉಂಟಾಯಿತು, ಆದ್ರಿಂದ ಈ ಪೂಜೆಯನ್ನು ಮಾಡುತ್ತಾ ಇದ್ದೇನೆ ಅಂತ ಹೇಳಿದಾಗ ಆ ವ್ಯಾಪಾರಿಗೂ ಸಹ ಮಕ್ಕಳಿರಲಿಲ್ಲ. ಹಾಗಾಗಿ ಸ್ವಾಮಿ, ನನಗೂ ಸಹ ಮಕ್ಕಳಿಲ್ಲ, ದಯವಿಟ್ಟು ನನಗೆ ಇದನ್ನು ನನಗೆ ನೀವು ಉಪದೇಶವನ್ನು ಮಾಡಬೇಕು ಅಂತ ಹೇಳಿದಾಗ ಆ ರಾಜನು ಆ ವ್ಯಾಪಾರಿಗೆ ಸತ್ಯವ್ರತದ ಉಪದೇಶವನ್ನು ಮಾಡ್ತಾನಂತೆ. ಉಪದೇಶವನ್ನು ಕೇಳಿಕೊಂಡಂತಹ ವ್ಯಾಪಾರಿಯು ತನ್ನ ವ್ಯಾಪಾರ ಮುಗಿಸಿಕೊಂಡು ಮನೆಗೆ ಬರ್ತಾನಂತೆ. ಮನೆಗೆ ಬಂದು ತನ್ನ ಹೆಂಡತಿಯಾದಂತಹ ಲೀಲಾವತಿಯಲ್ಲಿ ಈ ವಿಷಯವನ್ನು ತಿಳಿಸ್ತಾನೆ. ಆಗ ಲೀಲಾವತಿ ಮತ್ತೆ ಆ ವ್ಯಾಪಾರಿಯು ಒಂದು ಸಂಕಲ್ಪವನ್ನು ಮಾಡ್ಕೊಳ್ತಾರೆ. ಏನೋ, ಭಗವಂತ ನಮಗೆ ಯಾವಾಗ ಸಂತಾನ ಉಂಟಾಗುತ್ತದೆಯೋ ಆವಾಗ ನಿನ್ನ ವ್ರತವನ್ನು ಮಾಡುತ್ತೇನೆ ಅಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ತಾರೆ. ಆ ಸಂಕಲ್ಪದ ಪ್ರಭಾವದಿಂದ ಸ್ವಲ್ಪ ದಿನದಲ್ಲಿ ಆ ವ್ಯಾಪಾರಿ ಹೆಂಡತಿ ಲೀಲಾವತಿಯು ಗರ್ಭವನ್ನು ಧರಿಸ್ತಾಳೆ. ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಜನ್ಮ ಕೊಟ್ಟ ನಂತರದಲ್ಲಿ ಅವರ ಪದ್ಧತಿಯಂತೆ ಆ ಮಗುವಿಗೆ ಕಲಾವತಿ ಹೇಳಿ ನಾಮಕರಣವನ್ನು ಮಾಡ್ತಾರೆ. ನಾಮಕರಣ ಸಂದರ್ಭದಲ್ಲಿ ಲೀಲಾವತಿ ಗಂಡನಿಗೆ ಹೇಳ್ತಾಳಂತೆ, ಸ್ವಾಮಿ ಮಗುವಾಗಿದೆ, ಈ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡೋಣ ಅಂತ ಹೇಳಿದಾಗ, ಇಲ್ಲ ನನಗೆ ಈಗ ಸಮಯವಿಲ್ಲ, ಇನ್ನೊಂದ್ಸರಿ ಮಾಡ್ತೇನೆ ಅಂತೇಳಿ ಹೆಂಡತಿಯನ್ನು ಸಮಾಧಾನಪಡಿಸಿ ಅವನು ವ್ಯಾಪಾರಕ್ಕೆ ಹೋಗ್ಬಿಡ್ತಾನೆ. ವ್ಯಾಪಾರಕ್ಕೆ ಹೋದ ನಂತರ ಇತ್ತ ಕಡೆ ಆ ಮಗು ಬೆಳೀತಾ ಬರ್ತಾಳೆ. ಹೇಗೆ ಶುಕ್ಲ ಪಕ್ಷದ ಪಾಡ್ಯದಿಂದ ಹುಣ್ಣಿಮೆಯವರೆಗೆ ಹೇಗೆ ಒಂದು ಚಂದ್ರ ಬೆಳೀತಾ ಬರ್ತಾನೋ ಅದೇ ರೀತಿಯಲ್ಲಿ ಆ ಹೆಣ್ಣು ಮಗು ಬೆಳೀತಾ ಬರ್ತಾಳೆ.
ಹ್ಞೂ ಕಾಣಿಸ್ತೀಯಾ?
ಅದಾದ ನಂತರದಲ್ಲಿ ಸ್ವಲ್ಪ ವರ್ಷಗಳ ನಂತರದಲ್ಲಿ ಆ ವ್ಯಾಪಾರಿಯನ್ನು ತನ್ನ ವ್ಯಾಪಾರ ಮುಗಿಸಿಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದು ನೋಡಿದ್ರೆ ಮಗಳು ಮದುವೆ ವಯಸ್ಕಳಾಗಿರ್ತಾಳೆ, ಬೆಳೆದಿರ್ತಾಳೆ. ಹಾಗಾಗಿ ಮಗುವಿಗೆ ಅಂದ್ರೆ ಮಗಳಿಗೆ ಮದುವೆಯನ್ನು ಮಾಡಬೇಕೆಂತ ನಿಶ್ಚಯ ಮಾಡಿಕೊಂಡು ತನ್ನ ಸಹಚರನ್ನು ಕರೆದು ಹೇಳ್ತಾನಂತೆ, ನೋಡಿ ನನ್ನ ಮಗಳಿಗೆ ಮದುವೆ ಮಾಡಬೇಕು, ಒಳ್ಳೆಯ ಹುಡುಗರನ್ನು ಹುಡ್ಕೊಂಡ್ಬನ್ನಿ ಅಂತ ಹೇಳಿದಾಗ ಆ ವ್ಯಾಪಾರಿಯ ಸೇವಕರು ಒಂದು ಪಟ್ಟಣಕ್ಕೆ ಹೋಗಿ ಅಲ್ಲಿ ಯಾರು ಶ್ರೀಮಂತರಿರ್ತಾರೋ ಅವರ ಮಗನ ಅಂದ್ರೆ ವ್ಯಾಪಾರಿಯ ಮಗನನ್ನು ನೋಡ್ಕೊಂಡು ಬರ್ತಾರೆ. ಅವನು ಹೇಗಿರ್ತಾನೆ ಆ ವ್ಯಾಪಾರಿಯ ಮಗ ಅಂತಂದ್ರೆ ಸುಂದರನಾಗಿಯೋ ಜಾಣನಾಗಿಯೋ ಬಲಾಢ್ಯನಾಗಿಯೋ ಅವರ ಧರ್ಮಪತ್ನಿ ಹೊಂದಿಕೊಳ್ಳುವಂತೆ ಇರ್ತಾನೆ. ಹಾಗಾಗಿ ಅವರು ತನ್ನ ಮಗಳನ್ನ ಕನ್ಯಾದಾನವನ್ನು ಮಾಡ್ಕೊಳ್ತಾರೆ ವ್ಯಾಪಾರಿ. ಕನ್ಯಾದಾನ ಅಂದ್ರೆ ಮದುವೆ. ಮದುವೆ ಆಗುತ್ತೆ. ಮದುವೆ ಆದ ನಂತರದಲ್ಲಿ ಮತ್ತೆ ಹೆಂಡತಿ ಲೀಲಾವತಿ ಏನ್ ಹೇಳ್ತಾಳೆ, ಮಗಳಿಗೆ ಮದುವೆ ಆಗಿದೆ, ಈ ಸಂದರ್ಭದಲ್ಲಿ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡೋಣ ಅಂತ ಹೇಳಿದಾಗ ಅಹಂಕಾರವಿದಂತಹ ಧನಮದಾದಂತಹ ಆ ವ್ಯಾಪಾರ ಇಲ್ಲ, ನನಗೆ ಸಮಯ ಇಲ್ಲ ಅಂತ ಹೇಳಿ ಮತ್ತೆ ಹೆಂಡತಿಯನ್ನು ಸಮಾಧಾನ ಪಡಿಸಿ ಅವನು ತನ್ನ ಅಳಿಯನನ್ನು ಸಹ ಕರ್ಕೊಂಡು ವ್ಯಾಪಾರಕ್ಕೆ ಹೋಗ್ತಾನೆ. ಆಗ ಭಗವಂತನಿಗೆ ಕೋಪ ಉಂಟಾಗ್ತದೆ. ಹೇಗೆ ಅಂತಂದ್ರೆ, ಈ ವ್ಯಾಪಾರಿಯು ವ್ಯಾಪಾರ ಮಾಡ್ತಾ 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 ಒಂದು ಅರಮನೆ ಸಿಗುತ್ತೆ, ಅಂದ್ರೆ ರಾಜ್ಯ. ಆ ರಾಜ್ಯದ ಅರಮನೆಯಲ್ಲಿ ನಾವು ರಾಜನಾದ ವ್ಯಾಪಾರವನ್ನು ಮಾಡಿದ್ದೇ ಆದ್ರೆ ನಮಗೆ ಹೆಚ್ಚಿನ ಲಾಭ ಉಂಟಾಗುತ್ತದೆ ಎಂಬ ಬಯಕೆಯಿಂದ ಅವರು ಅರಮನೆ ಕಡೆ ಪ್ರಯಾಣ ಬೆಳೆಸ್ತಾರೆ. ಆದ್ರೆ ಅವರಿಗೆ ಆಯಾಸವಾಗಿರ್ತದೆ. ಹಾಗಾಗಿ ಇನ್ನು ಸ್ವಲ್ಪ ದೂರ ಇರುವಾಗ ಅವರು ಹಡಗನ್ನು ನಿಲ್ಲಿಸಿ ಅವರು ವಿಶ್ರಾಂತಿಯನ್ನು ಪಡಿತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಆ ದಿನ ರಾಜನ ಅರಮನೆಯಲ್ಲಿರ್ತಕ್ಕಂತಹ ವಜ್ರ ವೈಢೂರ್ಯಗಳನ್ನ ಕಳ್ಳರು ಕದ್ದು ಬಿಡ್ತಾರೆ. ಕದ್ದು ಅವರು ಓಡ್ ಹೋಗ್ತಾರೆ. ಆದ್ರೆ ಓಡ್ತಿರುವಂತಹ ಕಳ್ಳರನ್ನ ಸೈನಿಕರು ನೋಡ್ಕೊಂಡು.
ಕೊಡ್ತಾರೆ. ತತ್ಕ್ಷಣ ಅವರು ಇವರನ್ನು ಬಂಧಿಸಬೇಕಂತ ಹೇಳಿ ಹಿಂಬಾಲಿಸ್ಕೊಂಡು ಬರ್ತಾರೆ. ಆಗ ಕಳ್ಳರಿಗೆ ಭಯವಾಗ್ತದೆ, ನಾವು ಸಿಕ್ಕಿಬಿಟ್ಟಿದ್ದೇ ಆದ್ರೆ ನಾವು ಕಾರಾಗೃಹ ಶಿಕ್ಷೆಯನ್ನು ಅನು ಅನುಭವಿಸ್ಬೇಕು ಅಂತ ಹೇಳ್ಕೊತಾ ತಮ್ಮ ಕೈಲಿರುವ ಎಲ್ಲಾ ವಸ್ತುಗಳನ್ನು ಅಲ್ಲೇ ವಿಶ್ರಾಂತಿ ಪಡಿತಾ ಇರ್ತಾರಲ್ಲ ಯಾರೋ ವ್ಯಾಪಾರಿಗಳು, ಅವರ ಬಳಿ ಇಟ್ಟು ಇವರು ಓಡ್ ಹೋಗ್ತಾರೆ. ಸ್ವಲ್ಪ ಸಮಯದಲ್ಲಿ ಸೈನಿಕರು ಬರ್ತಾರಂತೆ. ಬಂದಂತ ಸೈನಿಕರು ನೋಡ್ತಾರಂತೆ, ಈ ವ್ಯಾಪಾರಿಗಳ ಬಳಿ ರಾಜ್ಯದ ವಸ್ತುಗಳಿದೆ, ಹಾಗಾಗಿ ಇವರೇ ಕಳ್ಳರಿಂದ ಭಾವಿಸಿ ಇಬ್ಬರನ್ನ ಹಗ್ಗಗಳನ್ನು ಕಟ್ಟಲ್ಪಟ್ಟು ರಾಜನ ಎದುರು ತಂದು ನಿಲ್ಲಿಸ್ತಾರೆ. ಆಗ ರಾಜನಿಗೆ ಹೇಳ್ತಾರಂತೆ ಆ ಸೈನಿಕರು, ಸ್ವಾಮಿ, ಇವರಿಬ್ಬರು ನಮ್ಮ ದೇಶದ ಸಂಪತ್ತನ್ನು ಅಂದ್ರೆ ವಜ್ರ ವೈಡೂರ್ಯಗಳನ್ನ ಇವರು ಅಪಹರಣ ಮಾಡಿರ್ತಾರೆ, ಹಾಗಾಗಿ ಇವರನ್ನು ಬಂಧಿಸಿ ತಂದಿದ್ದೇವೆ, ಇವರಿಗೆ ಕಠಿಣವಾದಂತಹ ಶಿಕ್ಷೆ ಕೊಡಿ ಅಂತ ಹೇಳಿದಾಗ ರಾಜನು ಇವರನ್ನು ಏನು ವಿಚಾರಣೆ ಮಾಡದೇನೆ ಇವರಿಗೆ ಕಾರಾಗೃಹ ಶಿಕ್ಷೆಯನ್ನು ಒಳಪಡಿಸ್ತಾನೆ. ಆಗ ಈ ವ್ಯಾಪಾರಿ ಹೇಳ್ತಾನೆ, ಸ್ವಾಮಿ, ನಾವು ಕಳ್ಳರಲ್ಲ, ದಯವಿಟ್ಟು ನಮ್ಮನ್ನು ಬಿಟ್ಟು ಬಿಡಿ ಅಂತ ಹೇಳಿದಾಗ ಇವರು ಆಡ್ತಕ್ಕಂತಹ ಮಾತುಗಳು ಯಾರಿಗೂ ಕೇಳಿಸ್ತಿರ್ಲಿಲ್ಲ. ಹಾಗಾಗಿ ಇವರಿಗೆ ಕಠಿಣವಾದಂತಹ ಶಿಕ್ಷೆ ಉಂಟಾಗ್ತದೆ. ಇತ್ತ ಕಡೆ ಈ ವ್ಯಾಪಾರಿಗಳಿಗೆ ಅಳಿಯನಿಗೋ ವ್ಯಾಪಾರಿಗೋ ಶಿಕ್ಷೆ ಉಂಟಾದಂತದಲ್ಲಿ ಇತ್ತ ಕಡೆ ಹೆಂಡತಿ ಮಗಳಿಗೂ ಸಹ ಇದೇ ರೀತಿ ಕಷ್ಟ ಉಂಟಾಗಿ ಭಿಕ್ಷೆ ಬೇಡುವಂತಹ ಸಂದರ್ಭ. ಹೀಗಿರುವಾಗ ಒಂದ್ ದಿವಸ ಮಗಳು, ಮಗಳ ಹೆಸರೇನೋ ಕಲಾವತಿ. ಕಲಾವತಿ ಏನ್ ಮಾಡ್ತಾಳೆ, ಹಿಂಗೆ ಭಿಕ್ಷೆ ಬೇಡ್ತಾ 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 ಒಬ್ಬರ ಮನೇಲಿ ಪೂಜೆ ಆಗ್ತಾ ಇರ್ತದೆ, ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಪೂಜೆ ಆದಂತದಲ್ಲಿ ಆ ದಿನ ಅಲ್ಲೇ ಇದ್ದು ರಾತ್ರಿ ಎಲ್ಲ ಜಾಗರಣೆ ಮಾಡಿ ಮಾರನೇ ದಿವಸ ಆ ಪೂಜೆ ಪ್ರಸಾದ ತಂದು ಮನೆಗೆ ಬರ್ತಾಳೆ. ಆಗ ಅಮ್ಮ ಕೇಳ್ತಾರಂತೆ, ಮಗಳೇ, ರಾತ್ರಿ ಎಲ್ಲಿ ಹೋಗಿದ್ದೆ ನೀನು ಅಂತ ಹೇಳಿದಾಗ, ಇಲ್ಲ ಅಮ್ಮ, ಹೀಗೆ ಒಬ್ಬರ ಮನೆ ಪೂಜೆ ಆಗ್ತಾ ಇರ್ತದೆ ಸತ್ಯನಾರಾಯಣ ಪೂಜೆ, ಆ ಪೂಜೆಯಲ್ಲಿ ಪಾಲ್ಗೊಂಡು ನಾನು ಬಂದಿದ್ದೇನೆ ಅಂತ ಹೇಳಿದಾಗ ತಾಯಿಗೆ ಸಂತೋಷವಾಗ್ತದೆ. ಆಗ ಮಗಳು ಪ್ರಸಾದವನ್ನು ಕೊಡ್ತಾಳಂತೆ. ಪ್ರಸಾದವನ್ನು ಸ್ವೀಕರಿಸಿದಂತಹ ಆ ಲೀಲಾವತಿಯು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಏನೋ ಸ್ವಾಮಿ, ನನ್ನ ಯಜಮಾನರು ಮತ್ತು ಅಳಿಯಂಕರು ಯೋಗಕ್ಷೇಮಂತೆ ಭಗವಂತ ಅನುಗ್ರಹಿಸುವಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇವಳ ಪ್ರಾರ್ಥನೆ ಹೇಗೆ ಭಗವಂತ ತಲುಪುತ್ತದೆ ಅಂದ್ರೆ, ಆ ದಿವಸ ರಾತ್ರಿ ರಾಜನಿಗೆ ಒಂದು ಕನಸು ಬೀಳ್ತದೆ. ಏನೋ, ನೋಡು ರಾಜ, ನೀನು ಬಂಧನ ಮಾಡತಕ್ಕಂತಹ ಅವರಿಬ್ಬರನ್ನು ಬಿಟ್ಟು ಬಿಡು, ಇಲ್ಲದಿದ್ದರೆ ನಿನ್ನ ಪುತ್ರ ರಾಜ್ಯ ಸಮೇತವಾಗಿ ನಾನು ನಾಶ ಮಾಡ್ತೇನೆ ಅಂತ ಹೇಳಿದಾಗೆ ರಾಜನಿಗೆ ಭಯವಾಗ್ತದೆ. ಹಾಗಾಗಿ ಅಂತಂದ್ರೆ ಭಗವಂತನ ಒಂದು ಉಪದೇಶ ಅಲ್ವಾ, ಹಾಗಾಗಿ ಅವನು ಭಯದಿಂದ ಅವನು ಎದ್ದು ನಂತರದಲ್ಲಿ ತನ್ನ ನಿತ್ಯಗಳನ್ನು ಮುಗಿಸಿಕೊಂಡು ರಾಜ್ಯಸಭೆಯನ್ನು ಕರೀತಾನೆ. ಆ ರಾಜ್ಯಸಭೆಯಲ್ಲಿ ಈ ವಿಷಯವನ್ನು ಹೇಳ್ತಾನೆ. ಆಗ ಒಂದು ನಿರ್ಣಯಕ್ಕೆ ಬರ್ತಾರೆ, ಏನೋ ಅವರಿಬ್ಬರನ್ನು ಬಿಡಬೇಕಂತ ಹೇಳಿದಾಗ ರಾಜ ಆಜ್ಞೆಯಂತೆ ಸೈನಿಕರು ಹೋಗಿ ಅವರಿಬ್ಬರನ್ನು ರಾಜನ ಎದುರು ತರುತ್ತಾರೆ. ಆಗ ರಾಜ ಹೇಳ್ತಾರಂತೆ ಈ ಯಾರಿಗೆ, ವ್ಯಾಪಾರಿಗಳಿಗೆ, ನೋಡಿ ವ್ಯಾಪಾರಿಗಳೇ, ನಿಮಗೆ ಒಂದಾದ ಒಂದು ಕಷ್ಟ ಬರುತ್ತಿರುವಂತದ್ದು ಆ ಭಗವಂತನಿಂದ. ಇನ್ನು ಮುಂದೆ ಆದರೂ ನೀವು ಸಹ ಎಲ್ಲಾ ರೀತಿ ಕ್ಷೇಮದಿಂದ ಇದ್ದು ನೀವು ಮಾಡಿಕೊಂಡ ಪೂಜಾರಿಗಳನ್ನು ನೆರವೇರಿಸಿಕೊಳ್ಳಿ ಅಂತ ಹೇಳಿ ಅವರಿಗೆ ಇನ್ನೂ ಹೆಚ್ಚಿನಾಗಿ ವಜ್ರ ವೈಡೂರ್ಯಗಳನ್ನು ಕೊಟ್ಟು ಸನ್ಮಾನಗಳನ್ನು ಕೊಟ್ಟು ನಿಮ್ಮ ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಎಂಬಲ್ಲಿಗೆ ಸತ್ಯನಾರಾಯಣ ಕಥೆಯ ತೃತೀಯೋಧ್ಯಾಯ. ಸತ್ಯಾಸಂತಿ ಯಜಮಾನಸ್ಯ ಕಾಮಾಃ ಲಕ್ಷ್ಮೀ ಸ್ವಾಮಿನೇ ನಮಃ. ತೃತೀಯೋಧ್ಯಾಯದ ಶ್ರವಣಂ ನೈವೇದ್ಯಂ.
ಎಲ್ಲರಿಗೂ ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರು ಈ ವಿಡಿಯೋ ಫುಲ್ಲು ನೋಡಿರ್ತೀರೋ ಎಲ್ಲರಿಗೂ ಸತ್ಯನಾರಾಯಣನ ಆಶೀರ್ವಾದ ದೊರಕಲಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.